ಸಾಮಾನ್ಯವಾಗಿ ಬಲಿಷ್ಠವಾದಂತ ಆನೆಗಳಿಗೆ ಮದ ಬಂದ್ರೆ ಅದು ಇಳಿಯೋದೆ ಅಂದ್ರೆ ಕಡಿಮೆ ಆಗೋದೆ ಸುಮಾರು ಒಂದು 6ರಿಂದ 8-9 ತಿಂಗಳ ತನಕ ತಗೊಳುತ್ತೆ. ಸೊ ಅದರಲ್ಲಿ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಒಂದು ಅಭಿಮನ್ಯುನ ನೋಡ್ತಾ ಇರ್ಬೋದು. ಜನವರಿ ತಿಂಗಳಿನಲ್ಲಿ ಮದ ಶುರುವಾಗಿದ್ದು ಜಾಸ್ತಿ ಆಗಿದ್ದು ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆತರನ್ನ ಯಾವುದೇ ರೀತಿಯ ಒಂದು ಕಾರ್ಯಾಚರಣೆಗೆ ಜಾಸ್ತಿ ಬಳಸ್ಕೊಳ್ಳೋದಿಲ್ಲ, ಅನಿವಾರ್ಯ ಇದ್ರೆ ಮಾತ್ರ ಬಳಸ್ಕೊಳ್ಳೋಕೆ ಶುರು ಮಾಡ್ತಾರೆ. ನಂತರ Camp ನಲ್ಲೇ ಕಟ್ಟಿ ಹಾಕ್ತಾರೆ, ಕಾಡಿಗೆ ಬಿಡುವುದಿಲ್ಲ. ಸೊ ಈಗ್ಲೂ ಕೂಡ ನೋಡಿ 6 ತಿಂಗಳಾಗುತ್ತಾ ಬರುತ್ತಿದೆ, ಈಗ್ಲೂ ಕೂಡ ಮದ ಇದೆ, ಮಸ್ತಿನಲ್ಲಿದ್ದಾನೆ ಅಭಿಮನ್ಯು. ಗಟ್ಟುಮುಟ್ಟಾಗಿರುವಂತ ಆನೆಗಳಿಗೆ ಮದ ಜಾಸ್ತಿ ಟೈಮ್ ಇರುತ್ತೆ. ಸೊ ಬಲಿಷ್ಠವಾಗಿದ್ದಾನೆ ಅಭಿಮನ್ಯು ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಅಭಿಮನ್ಯು ಮುಂದೆ ನಿಲ್ಲೋಕೆ ಯಾವ ಆನೆಗಳು ಕೂಡ ಮನಸ್ಸು ಮಾಡೋದಿಲ್ಲ, ಧೈರ್ಯವನ್ನು ಸಹ ಮಾಡೋದಿಲ್ಲ. ಸೊ ಹೀಗಾಗಿ Camp ನಲ್ಲಿರುವಂತ ಆನೆಗಳು ಕೂಡ ಹೆದರುತ್ತವೆ. ಸೊ ಹೀಗಾಗಿ ದೂರದಲ್ಲಿ ಅಭಿಮನ್ಯುನ ಕಟ್ಟಾಕಿರ್ತಾರೆ, ಒಂದು ದೊಡ್ಡದಾಗಿರುವಂತ ಮರದ ದಿಂಬಿಗೆ ಕಟ್ಟಾಕಲಾಗುತ್ತೆ. ಅಲ್ಲಿ ಆ ಒಂದು ಮೇವನ್ನ ಫೀಡಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ಅಕ್ಕಪಕ್ಕ ಬೇರೆ ಯಾವ ಆನೆ ಕೂಡ ನಿಂತ್ಕೊಳ್ಳೋದಿಲ್ಲ. ಸೊ ಅಷ್ಟೊಂದು ಭಯ ಪಡುತ್ತೆ ಮಸ್ತಿನಲ್ಲಿರುವಂತಹ ಟೈಮ್ ನಲ್ಲಿ. ಮಾವುತರ ಮಾತನ್ನ ಮಾತ್ರ ಅಭಿಮನ್ಯು ಕೇಳೋದು, ಬೇರೆ ವಿಸಿಟರ್ಸ್ ಆಗ್ಲಿ ಯಾರನ್ನೂ ಕೂಡ ಅಭಿಮನ್ಯು ಹತ್ರಕ್ಕೆ ಬಿಡೋದೇ ಇಲ್ಲ. ನೋಡೋಕ್ಕೂ ಕೂಡ ಅಷ್ಟೊಂದು ಅವಕಾಶ ಕೂಡ ಸಿಗೋದಿಲ್ಲ, ಯಾಕೆಂದ್ರೆ ತುಂಬಾನೇ ದೂರದಲ್ಲಿ ಕಟ್ಬಿಟ್ಟಿರ್ತಾರೆ. ಬೇರೆ ಆನೆಗಳೆಲ್ಲ ಒಂದು ವೃತ್ತದಲ್ಲಿ ಇದ್ರೆ ಈ ಒಂದು ಅಭಿಮನ್ಯು ಆನೆನ ತುಂಬಾನೇ ದೂರದಲ್ಲಿ ಕಟ್ಟಾಕೊಂಡಿರ್ತಾರೆ ಅಥವಾ ಮನೆ ಬಳಿ ಕಟ್ಟಾಕೊಂಡಿರ್ತಾರೆ. ಅಂದ್ರೆ ಮಾವುತ ಕಾವಡಿ ಮನೆ ಇರುತ್ತಲ್ಲ, ಸೊ ಅಲ್ಲಿ ಕಟ್ಟಾಕೊಂಡಿರ್ತಾರೆ. ಸೊ ಈ ರೀತಿ ಅಭಿಮನ್ಯು ತುಂಬಾನೇ ಚೆನ್ನಾಗಿದ್ದಾನೆ. ಆತನ ಒಂದು ಬೆಳವಣಿಗೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಎಷ್ಟರ ಮಟ್ಟಿಗೆ ಕರ್ನಾಟಕದ ಕ್ಯಾಪ್ಟನ್ ಕಿಂಗ್ ಅಂತ ಹೇಳ್ಬೋದು ಅಭಿಮನ್ಯು. ಸೊ ಹೀಗಾಗಿ ಅಭಿಮನ್ಯುಗೆ ಇನ್ನ ಮಸ್ತು ಯಾವಾಗ ಕಡಿಮೆ ಆಗುತ್ತೆ ಅಂತ ನೋಡೋದಾದ್ರೆ ಇನ್ನ ಅಥವಾ 2 ತಿಂಗಳಾಗ್ಬೋದು ಬಹುಶಃ. ಒಂದು ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಿಂದಲೇ ಕಂಪ್ಲೀಟ್ ಮದ ಕಡಿಮೆ ಆಗ್ಬೋದು. ಅಂದ್ರೆ ನಮ್ಮ ಒಂದು ದಸರಾ ಸ್ಟಾರ್ಟ್ ಆಗುತ್ತಲ್ಲ, ದಸರಾ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ಮಸ್ತ್ ಕಡಿಮೆ ಆಗೋಗುತ್ತೆ. ದಸರಾದಲ್ಲಿ ಆಗ ಭಾಗಿಯಾಗ್ತಾರೆ ನೋಡಿ, ಕರೆಕ್ಟ್ ಆಗಿದೆ. ಈಗ ದಸರಾ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಎಲೆಕ್ಷನ್ ಪ್ರೊಸೆಸ್ ಅನ್ನ ಬಂದು ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೇನಿದ್ರು ಈ ಒಂದು ಮಸ್ತ್ ಕಡಿಮೆ ಆದ್ಮೇಲೆ ಆತನನ್ನ ದಸರಾಗೆ ಕರ್ಕೊಂಡು ಹೋಗೋದಾದೇನೆ, ಅದಕ್ಕೆ ರೆಡಿ ಮಾಡ್ಕೊಳ್ಳೋದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಸೊ ಇನ್ನ ಕೆಲಸ ಏನಪ್ಪಾ ಅಂತ ನೆಕ್ಸ್ಟ್ ದಸರಾಗೆ ರೆಡಿ ಆಗೋದು ಅಭಿಮನ್ಯು ದೊಡ್ಡ ಕೆಲಸ. ಕಾರ್ಯಾಚರಣೆ ಏನು ಕೂಡ ಈಗ ಮಾಡೋದಿಲ್ಲ. ಇನ್ನೇನಿದ್ರು ನೆಕ್ಸ್ಟ್ ದಸರಾಗಂತೂ ಕರ್ಕೊಂಡು ಹೋಗ್ತಾರೆ ಅಭಿಮನ್ಯುನ.